ಹಾ ಸಿಕ್ತು ನೋಡಿ, ಸಿಕ್ತು ನೋಡಿ. ತೇಜಸ್ ಅವ್ರಿಗೆ ಒಂದು ಮೀನು ಸಿಕ್ತು, ದೊಡ್ಡದಿದೆ, ಇದು ದೊಡ್ಡದಿದೆ, ಪಕ್ಕ ದೊಡ್ಡ ಸೈಜ್ ನೋಡಿ. ಇವ್ನು ಹಿಡ್ದಿದ್ದೆಲ್ಲ ದೊಡ್ಡ ಸೈಜ್ ಮೀನು. ಯಾವುದೋ ಒಂದು ಭಟ್ರ ಮನೆ ಹೋಗಿ ಬಂದಿದ್ದಾನೆ. ಇದು ನೋಡಿ, ಇದರಿಂದ ತೆಗೆಯೋದು ಮೀನನ್ನು ನೋಡಿ. ಇದಾಕಿ ಈ ಮೀನನ್ನು ಹಿಡಿತೇವೆ. ಹಾ ದೊಡ್ಡ ಸೈಜ್ ಇದು ಕೂಡ. ಇಬ್ಬರಿಗೆ ಸಿಕ್ಕಿದ್ ನೋಡಿ ಇಲ್ಲಿ. ತೇಜಸ್ ಸಣ್ಣದೆಲ್ಲ ತಗಲ್ಲ, ತೆಗೆಯೋದೊಂದು ಮಾತ್ರ ದೊಡ್ಡ ಸೈಜ್ ನೋಡಿ. ಇನ್ನೊಂದು ಸಿಕ್ತು ನೋಡಿ, ಇನ್ನೊಂದು ಸಿಕ್ತು. ಒಂದೇ ಸಲ ಎರಡು ಮೀನು, ಒಂದಲ್ಲ ಎರಡು ಮೀನು ಸಿಕ್ಕಿದ್ ನೋಡಿ ಒಂದೇ ಸಲ. ನೋಡಿ ಫ್ರೆಂಡ್ಸ್, ಜಾಗ ಯಾವ ಥರ ಇದೆ ಅಂತ. ಇದು ನಮ್ಮ ಕರ್ನಾಟಕದ ಭಟ್ಕಳದಲ್ಲಿ. ಇಲ್ಲಿ ನೋಡಿ, ಹೇಳ್ತಿದ್ದಂಗೆ ಒಂದು ಸಿಕ್ತು ನೋಡಿ. ಇಲ್ಲಿ ನೋಡಿ, ಒಂದು ಮೀನು ಇವಾಗಲೇ ಹಿಡ್ದ ಹಿಡ್ದಾಗಿದೆ ನೋಡಿ. ಒಂದು ಮೀನು ಆಲ್ರೆಡಿ ಸಿಕ್ಕಾಗಿದೆ, ಇವಾಗ ಒಂದು ಮೀನು ಸಿಕ್ಕಿದೆ ನೋಡಿ. ಹೋಗುವ, ಹತ್ರ ಹೋಗುವ. ಇನ್ನೊಂದು ಸಿಕ್ತು ನೋಡಿ. ಆ ದೊಡ್ಡದಿದೆ ಇದು, ಸ್ವಲ್ಪ ಮೀಡಿಯಮ್ ಸೈಜ್ ಸಿಕ್ತು ನೋಡಿ ಒಂದು. ದೊಡ್ಡದಾಗಿದೆ ಮೀನಿದು. ಇಲ್ಲಿ ನೋಡಿ ಯಾವ ಥರ ನೀರೆಲ್ಲ ಬರುತ್ತಂತ. ಇನ್ನೊಂದು ಸಿಕ್ತು ನೋಡಿ, ಇನ್ನೊಂದು ಸಿಕ್ತು. ಒಂದೇ ಸಲ ಎರಡು ಮೀನು, ಒಂದಲ್ಲ ಎರಡು ಮೀನು ಸಿಕ್ಕಿದ್ ನೋಡಿ ಒಂದೇ ಸಲ. ಮೊನ್ನೆ ಒಬ್ಬ ಇಲ್ಲಿ ಗಾಳ ಹಾಕಿ ಬಂದಿದ್ದಂತೆ, ಬಿದ್ಕೊಂಡು ಕಾಲಲ್ಲೆಲ್ಲ ಸ್ಟಿಚ್ ಮಾಡ್ಕೊಂಡಿದ್ದಂತೆ. ಅವನಿಗೊಂದು ಸಿಕ್ತು ನೋಡಿ. ಈಗ ಶುರು ಆಯ್ತು ಇವ್ರದ್ದು ಆಟ. ಪಟ ಪಟ ತೆಗಿತಾರೆ ಈಗ ಮೀನು. ನಿನ್ನೆ ಐವತ್ತ ನಾಲ್ಕೇನೋ ತೆಗ್ದಿರಂತೆ ಇವರು. ಸಿಕ್ತು ನೋಡಿ. ಈ ಜಾಗದಿಂದ ಇವಾಗ ಈ ಜಾಗದಲ್ಲಿ ಬಂದಿದ್ದಾರೆ ಗಾಳ ಹಾಕ್ಲಿಕ್ಕೆ. ಈ ಜಾಗದಲ್ಲಿ ಒಂದು ನಾಲ್ಕೈದು ತೆಗ್ದಿದ್ದಾನೆ ಇವನು. ಅದಕ್ಕೆ ಈ ಸೈಡ್ ಮೀನಿದೆ ಅಂತ ಇವರು ಈ ಸೈಡ್ ಬಂದರು. ನೋಡುವ ಎಷ್ಟು ಸಿಗುತ್ತಂತ ಈ ಜಾಗದಲ್ಲಿ. ಸಿಕ್ ನೋಡಿ, ಅಲ್ಲಿ ಸಿಕ್ ನೋಡಿ. ಅವನು ತೆಗ್ದ. ಮೆಳ್ಳಿಗೆ ಅಕ್ಕ ಒಂದು ಲಂಕಾಡ್ಲ ಇಲ್ಲಿ. ಸೊ ಸಿಕ್ ನೋಡಿ, ಸಿಕ್ ನೋಡಿ.
ಯಾವ ಥರ ಇದೆ ಅಂತ ನೋಡಿ ಈ ಮೀನು. ಈ ಮೀನು ಮುಳ್ಳು ತಾಗಿದ್ರೆ ಇತ್ತಲ್ಲ, ಒಂದು ಗಂಟೆ ತನಕ ಇದರಿಂದ ನೋವು ಆಗೇ ಇರುತ್ತೆ ನೋಡಿ. ಎಷ್ಟು ಸಿಕ್ಕಿತ್ತು ನಿಮಗೆ?
ಐದು ಐದು
ಐದು ಮೀನು ಸಿಕ್ಕಿದೆ ಇವ್ರಿಗೆ. ಮೊನ್ನೆ ಸ್ಟಿಚ್ಚಲ್ಲಿ ಹೊಡೆದಿದ್ರು ಅವರು.
ಹಾಂ
ಸ್ಟಿಚ್ ನೋಡಿ ಪಾಪ ಇವನ ಕಾಲಿಗೆ ಆ ಜಾಗದಲ್ಲಿ ಗಾಳ ಹಾಕ್ಲಿಕ್ಕೆ ಹೋಗಿ ಸ್ಟಿಚ್ ಎಲ್ಲ ಹೊಡೆದಿದ್ದಾರೆ ಬಿದ್ಕೊಂಡು. ಆದರೂ ಇವರು ಗಾಳ ಹಾಕೋದನ್ನ ಬಿಡಲ್ಲ. ಸಿಕ್ ನೋಡಿ, ಸಿಕ್ ನೋಡಿ.
ಇದು ಕಾಳಬರ್ಗಿ ಅಂತಾರೆ, ಕಾಳಬರ್ಗಿ.
ಇದು ನೋಡಿ ಗಾಳ ಯಾವ ಥರ ಇರುತ್ತಂತ. ನಾಲ್ಕು ಗಾಳ ಇರುತ್ತೆ ನೋಡಿ. ಇದರಲ್ಲಿ ಅದನ್ನು ಹಾಕೋದು. ಜೋರಾಗಿ ಎಳ್ದ ತಕ್ಷಣ ಇದಕ್ಕೆಲ್ಲ ಸಿಕ್ಕ ಬೀಳ್ತೀವಿ ಮೂರು ಗಾಳ. ಸಿಕ್ ನೋಡಿ, ಸಿಕ್ ನೋಡಿ, ಮತ್ತೊಂದು ಸಿಕ್ ನೋಡಿ. ಹಾಂ, ದೊಡ್ಡದಿದೆ, ದೊಡ್ಡದಿದೆ ನೋಡಿ ಸೈಜ್. ಹ್ಞೂ ಸಿಗ್ತದೆ ನೋಡಿ, ಬಂದ ತಕ್ಷಣ ಸಿಕ್ಕಿದೆ ಮೀನು. ಹ್ಞೂ ಕೋಣ ಇಲ್ಲೊಂದು ಸಿಕ್ ನೋಡಿ. ಹೌದಾ? ದೊಡ್ಡದಿದೆ, ದೊಡ್ಡದಿದೆ. ಹೇಳಿಲ್ಲ ದೊಡ್ಡ ಸೈಜ್ ಇದೆ ಅಂತ. ಅವನು ಎಳೆದು ಕಂಡ್ರೆ ಗೊತ್ತಾಗತ್ತೆ. ಇವನ ಹೆಸರು ತೇಜಸ್ ಅಂತ. ಇನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಬೋದು, ರಾಕಿಂಗ್ ಸ್ಟಾರ್ ತೇಜಸ್. ಮತ್ತೆ ನಿಮ್ದು ಏನೇನೆಲ್ಲಿದೆ ಸೋಷಿಯಲ್ ಮೀಡಿಯಾ? ಸ್ನ್ಯಾಪ್ಚಾಟ್ ಇದೆಯಾ?
ಹಾಂ ಸ್ನ್ಯಾಪ್ ಇಲ್ಲ.
ಅಷ್ಟೇ. ದೊಡ್ಡ ದೊಡ್ಡ ಬರ್ಗಿ.
ಈಗ ಈ ಟೋಟಲ್ ಮೀನಿಗೆ ಎಷ್ಟು ಸಿಗ್ಬೋದಾ?
ಒಂದ್ ಸಾವಿರ.
ಇಲ್ಲೊಂದು ಸಿಕ್ತು ನೋಡಿ, ಇಲ್ಲೊಂದು ಸಿಕ್ತು. ಈಗ ಹಿಡಿತಾ ಇದೆ ಮೀನು.
ಇದು ಅಂಶ.
ಹೋಯ್ತು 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 ಹೋಯ್ತು. ಫೋರ್ ಕೆ ಕರ್ಲಂಕಿತ್ ಲೇಟ್ ಆಯ್ತು ಮನ ಮೊಬೈಲ್. ಮತ್ತು ಒಂದ್ಕೆ ಸಾವಿರ ಸಾವಿರ ಇದೊಂದು ಸಿಕ್ತು. ಈಗ ನಿಖಿಲ್ ಅವ್ರ ಆಟ ಶುರು ಆಗಿದೆ ಇವಾಗ. ನೋಡಿ ಯಾವ ಥರ ಸಿಕ್ಕಿದೆ ಅಂತ. ಅದಕ್ಕೆ ಮೂರು ಗಾಳ ಮೂರು ಗಾಳದಲ್ಲಿ ಒಂದು ಗಾಳ ಸಿಕ್ಕಿದೆ. ಹಾ ಸಿಕ್ತು ನೋಡಿ, ಸಿಕ್ತು ನೋಡಿ. ತೇಜಸ್ ಅವ್ರಿಗೆ ಒಂದು ಮೀನು ಸಿಕ್ತು, ದೊಡ್ಡದಿದೆ ದೊಡ್ಡದಿದೆ, ಪಕ್ಕ ದೊಡ್ಡ ಸೈಜ್ ನೋಡಿ. ಇವ್ನು ಹಿಡ್ದಿದ್ದೆಲ್ಲ ದೊಡ್ಡ ಸೈಜ್ ಮೀನು. ಯಾವುದೋ ಒಂದು ಭಟ್ರ ಮನೆ ಹೋಗಿ ಬಂದಿದ್ದಾನೆ. ದೊಡ್ಡ ದೊಡ್ಡ ಸೈಜ್ ಇವನಿಗೆ ಮಾತ್ರ ಸಿಗ್ತಾ ಇದೆ ಇಲ್ಲಿ.
ಕಡಿಮೆ ಇನ್ನೇನ.
ಹ್ಮ್ ಇವನಿಗೆಲ್ಲ ಸಿಕ್ಕಿದೆಲ್ಲ ಸಣ್ಣದೆ. ಇನ್ನೊಂದು ಸಿಕ್ತು ನೋಡಿ. ಹಾಂ ಚಿಕನ್ ಕಡೆ ಸಿಕ್ಕಿಲ್ಲ ಆಮೇಲೆ ಹೋಗಿದೆ. ಹ್ಮ್ ಹಾ ದೊಡ್ಡದಿದ್ದು ನೋಡಿದೆ. ಬರ್ಗಿ ಮೀನಂದ್ರೆ ಇದೇ ಮೀನು. ನಿಮ್ಮೂರಲ್ಲಿ ಇದಕ್ಕೆ ಏನು ಹೇಳ್ತಾರಂತ ಕಾಮೆಂಟ್ ಮಾಡಿ. ನಮ್ಮೂರಲ್ಲಿ ಬರ್ಗಿ ಮೀನು ಅಂತ ಹೇಳ್ತಾರೆ ಇದಕ್ಕೆ. ಹಾಂ ಸಿಕ್ತು ನೋಡಿ. ಅದೆಲ್ಲಿ ಸಿಕ್ಕಿದೆಲ್ಲ ಸಣ್ಣದೆ.
ಪಡಪಡ ಕಾಡನೆ ಚಾರ್ಜ್ ಚಾರ್ಜ್ನ ಏಕ್ ಪಾಂಚ್ ಕಾಟ್ ಅನಿಕ ಸಿಕ್ತು ನೋಡಿ ಇಲ್ಲಿ. ಹಾ, ದೊಡ್ಡ ಸೈಜ್ ಇದೆ ಇದು ಕೂಡ. ಇಬ್ಬರಿಗೆ ಸಿಕ್ಕಿದ್ ನೋಡಿ ಇಲ್ಲಿ. ತೇಜಸ್ ಸಣ್ಣದೆಲ್ಲ ತೆಗಲ್ಲ, ತೆಗಿಯೋದೊಂದು ಮಾತ್ರ ದೊಡ್ಡ ಸೈಜ್ ನೋಡಿ.
तीन कला तीन कला दोन कला.
ಹ್ಮ್ ಆಯ್ ಒಂದು ಸಿಕ್ತು ನೋಡಿ.
ಎಲ್ರ.
ಹ್ಮ್ ಇವ್ರು ನೋಡಿ ಗಾಳ ಹಾಕಿ ಹಿಡ್ದಂಥ ಮೀನು ನೋಡಿ, ಹದಿನೈದು ಕೆ ಜಿ ಒಳಗಿದೆ ಈ ಮೀನು. ಇಬ್ರು ಸೇರಿ ಹದಿನೈದು ಕೆ ಜಿ ಮೀನು ಹಿಡಿದಿದೆ ಇವರು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡುವ. ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನಮ್ಮ ಚಾನಲಲ್ಲಿ ಹೊಸ ಹೊಸ ವಿಡಿಯೋ ಬರುತ್ತಾ ಇರುತ್ತೆ ಮಳೆಗಾಲದಲ್ಲಿ ಗಾಳ ಹಾಕಿ ಮೀನನ್ನು ಹಿಡಿಯೋದು. ಇವತ್ತಿನ ವಿಡಿಯೋ ಇಲ್ಲಿ ಎಂಡ್ ಮಾಡುವ.